ನಮಸ್ಕಾರ ವೀಕ್ಷಕರೇ, ಗರುಡ ವಿವಿಧ ಸುದ್ದಿಗಳು ಎನ್ನುವ ಈ ಒಂದು ನಾಲ್ಕೈದು ಬೇರೆ ಬೇರೆ ಸುದ್ದಿಗಳ ಒಂದು ಸಮಾಗಮ ಇದು. ವೀಕ್ಷಕರೇ, ಈಗ ಮೊದಲನೇದಾಗಿ ನಾವು ಕೈಗೆ ಕೈ ಕೊಟ್ಟು ಕೈಯಲ್ಲಿ ಕಮಲ ಹಿಡಿದರು ನಿಂಗಪ್ಪ ಘಾಟಿನ್ ಎನ್ನುವ ಒಂದು ವರದಿ. ಈ ರಾಜಕೀಯದಲ್ಲಿ ಪಕ್ಷಾಂತರ ಪರ್ವ ಇದು ಸದಾ ಇದ್ದಿದ್ದೆ. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಆಸುಪಾಸು ಇದ್ದವರು ಕಡೆಗೆ ಒಂದು ಈಗ ZP member ಕೂಡ ಆಗಿದ್ರು. ಅವರ ಒಂದು ಸರ್ಕಲ್ನಲ್ಲಿ ಗುರುತಿಸ್ತಾ ಇದ್ರು ನಿಂಗಪ್ಪ ಘಾಟಿನ್ ಅಂತ ಹೇಳಿ. ಈಗ ಕಾಂಗ್ರೆಸ್ ತೊರೆದು ಬಿಜೆಪಿಯನ್ನ ಸೇರ್ಕೊಂಡಿದ್ದಾರೆ, ನೀವು ನೋಡಬಹುದು. ಈಗ ನಿನ್ನೆ ಈಗ ಮೊನ್ನೆ 2 ದಿವಸದ ಕೆಳಗೆ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಈಗ ಹೇಳ್ತಾರಲ್ಲ, ಒಬ್ರಿಗೊಬ್ರು ಒಂದೇ ಪಾರ್ಟಿನಲ್ಲಿ ಇರುವಾಗ ಅಥವಾ ಅಲ್ಲಿ ಸಹಕಾರ ಕೊಡಬೇಕು, ನೀವು ಎಲೆಕ್ಷನ್ನಿಗೆ ಅವ್ರ ಪರವಾಗಿ ಮಾತಾಡಿ ಅಂತ ಹೇಳಿ. ಅವರು ಈಗ ಒಂದು ರ್ಯಾಲಿಯಲ್ಲಿ ಕೂಡ ಅಳ್ನಾವರದಲ್ಲಿ ಒಂದು ರ್ಯಾಲಿ ಮಾಡಿದರು, ಅದರಲ್ಲಿ ಕೂಡ ನಿಂಗಪ್ಪ ಅವರು ಭಾಗವಹಿಸಿದ್ರು. ಈಗ ಕಡೆಗೆ ಯಾರು ಎಲ್ಲಿರ್ತಾರೆ ಯಾವಾಗಿರ್ತಾರೆ ಹೇಳಕ್ ಬರಂಗಿಲ್ಲ, ಯಾಕಂದ್ರೆ ಕಾಲ ಎಲ್ಲ ಹೇಳ್ತದೆ. ಕಾಲಾಯ ತಸ್ಮೈ ನಮಃ ಅಂತ ಈ ಒಂದು ವಿಜುವಲ್ಸ್ ನಿಮ್ಗೆ ತೋರಿಸ್ತೀನಿ.
ನಿಂಗಪ್ಪ ಘಾಟಿನ್ ಮತ್ತು ಅವರ ಸಂಘಟಕರು ಬಂದು ನಮ್ಮ ನಿಮ್ಮನ್ನ ನೆಚ್ಚಿನ ನಾಯಕರು ಏಕನಾಥ್ ಶಿಂದೆ ಸಾಹೇಬರ ನೇತೃತ್ವದಲ್ಲಿ ಸೇರ್ಬೇಕಾಗಿರುತ್ತೆ.
ಗಾಡಿ ಮುರಿದ್ ಬೀಳ್ತೈತಿ, ಗಾಡಿ ಮುರಿದ್ ಬೀಳ್ತೈತಿ,
ನಿಂಗಪ್ಪ ಘಾಟಿನ್ ಮತ್ತು ಅವರ ಸಂಘಟಕರು ಬಂದು ಪಕ್ಷ ಸೇರ್ಪಡೆ ಆಗ್ತಿದ್ದಾರೆ. ನಿಂಗಪ್ಪ ಘಾಟಿನವ್ರು ಬರ್ಬೇಕು. ನಿಂಗಪ್ಪ ಘಾಟಿನ್ ಮತ್ತು ಅವರು ಸಂಘಟಕರು ಬಂದು ನಮ್ಮ ನಿಮ್ಮನ್ನ ನೆಚ್ಚಿನ ನಾಯಕರು ಏಕನಾಥ್ ಶಿಂದೆ ಸಾಹೇಬರ ನೇತೃತ್ವದಲ್ಲಿ ಸೇರ್ಬೇಕಾಗಿರುತ್ತೆ.
ವೀಕ್ಷಕರೇ, ಬಳ್ಳಾರಿ ಬಿಸಿಲು, ಬಳ್ಳಾರಿ ಬಿಸಿಲಿನಲ್ಲಿ AC ಅಂದರೆ ಎಲ್ಲರಿಗೂ ಇಷ್ಟ. ಯಾಕಂದರೆ ಆ ಬಿಸಿಲಿಗೆ ಈ ತಂಪು ಚಂದ ಅಂತ ಹೇಳ್ತಾರಲ್ಲ. ಗಿಡದ ಕೆಳಗೆ ನಿಂತ್ಕೊಂಡಿದ್ದೆ, ಗಿಡನ ಮೈ ಮೇಲೆ ಬಿತ್ತು ಅಂತಂದರೆ ಅದು ಹೇಳ್ತಾರಲ್ಲ, ಬಾಯಾರಿತ್ತು ಅಂಥೇಳಿ ಬಾವಿಗೆ ಹೋದರೆ ಬಾವಿ ಬತ್ತಿ ಹೋಯಿತು ಅಂತೇಳಿ. ಟೈಮ್ ಸರಿ ಇಲ್ದಾಗ ಏನು ಭೇದ. ಇಲ್ಲಿ ಕಲ್ಯಾಣ್ ಜ್ಯುವೆಲರ್ಸ್ ಹತ್ರ ಒಂದು ಬೆಂಗಳೂರು ರೋಡ್ನಲ್ಲಿ ಕಲ್ಯಾಣ್ ಜ್ಯುವೆಲರ್ಸ್ ಅಂತ ಇದೆ. ಅಲ್ಲಿ AC blast ಆಗಿದೆ. 3 ಮಂದಿ ಭಾಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಿಮಗೆ ಒಬ್ಬರನ್ನ ಮಾತ್ರ ನಿಮಗೆ ತೋರಿಸ್ತೇನೆ ನೋಡಿ. ಎಲ್ಲ ಗ್ಲಾಸ್ ಗೀಸ್ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ. ಹಾಗೆ ಅಲ್ಲಿ ಐಟಮ್ಸ್ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಾವೆ. ಇಲ್ಲಿ ಹೇಳ್ತಾರಲ್ಲ, ತಂಪು ಈ ಪ್ರಾಯಶಃ ಬಳ್ಳಾರಿ ಹೀಟಿಗೆ ಆ ತಂಪು ಕೂಡ ಹೀಟ್ ಆಗಿತ್ತೆ ಏನೋ ಗೊತ್ತಿಲ್ಲ, ಅದಕ್ಕೆ ಬ್ಲಾಸ್ಟ್ ಆಗಿದೆ. ಒಂದು ದೃಶ್ಯ ಇದೆ ನೋಡಿ. ವೀಕ್ಷಕರೇ, ಒಂದು ಫೋಟೋ ನಿಮಗೆ ಗರುಡ ತೋರಿಸ್ತದೆ. ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ನೀವು ಮತ ನೀಡಿ ಗೆಲ್ಲಿಸಿ ಅಂತ ಹೇಳಿ ಈಗ ಮೊನ್ನೆ ಕೊಲೆ ಆಗಿತ್ತಲ್ಲ ನೇಹಾ ಹಿರೇಮಠರವ್ರ ತಂದೆ ನಿರಂಜನ್ ಅವರು ಬೆಳಗಾವಿಗೆ ಹೋಗಿ ಅವರ ಮನೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಣಿಸ್ಕೊಳ್ತಾರೆ.
ಯಾಕೆ ಬಂದಿದ್ದಾರೆ ಅಂತಂದ್ರೆ, ಈಗ ಅವರು ಕಾಂಗ್ರೆಸ್ ಇವರು ಕಾಂಗ್ರೆಸ್ ಅಂತ ಬಂದಿದ್ದಾರೆ ಅಂತಲ್ಲ, ಅವರು ನನ್ನ ಮಗಳು ಸತ್ತಾಗ, ನನ್ನ ಮಗಳು ಕೊಲೆಯಾದಾಗ ನನ್ನ ಮನೆಗೆ ಬಂದು ಮಳೆಯಲ್ಲಿ ಚಳಿಯಲ್ಲಿ ಬಂದು ನಮಗೆ ಸಾಂತ್ವನ ಹೇಳಿದರು, ಹಿಂಗಾಗಿ ಸೌಜನ್ಯಕ್ಕಾಗಿ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಫೋಟೋನ ನೋಡ್ತಾ ಇಲ್ಲಿ ಕೆಲವೊಬ್ರು ಕೇಳ್ತಾ ಇದ್ರು, ಈಗ ತಾನೇ ಇನ್ನೂ ಒಂದು ರೀತಿಯಿಂದ ಸೂತಕದ ಮನೆ ಅಂತಿದೆ, ಇಲ್ಲಿ ರಾಜಕೀಯ ಮಾತುಗಳು ಬೇಕಾ ಅಂತ ಕೇಳಿದ್ರು. ಅದೇನೇ ಇರಲಿ, ರಾಜಕೀಯ ಮಂದಿ ಮಾತಾಡದೆ ರಾಜಕೀಯ ಮಾತುಗಳನ್ನು ಒಟ್ಟಾರೆ ಅವರು ಮತ ಹಾಕಿ ಅಂದಿದ್ದಾರೆ, ಇವರು ಅಪೀಲ್ ಮಾಡಿದ್ದಾರೆ, ಮತದಾರರು ಕೂಡ ಯೋಚನೆ ಮಾಡ್ತಾರೆ. ನೋಡಿ ಈ ಫೋಟೋವನ್ನು ವೀಕ್ಷಕರೀಗ ನಾಲ್ಕನೆಯ ಒಂದು ಚುಟುಕು ಸುದ್ದಿ ಅಂತಲೇ ಹೇಳ್ಬೋದು. ಕಿತ್ತೂರ್ನಾಗೆ ಸಂತೋಷ್ ಲಾಡ್ ಅವರು ಒಂದು ರೀತಿಯಿಂದ ಅಮಿತ್ ಶಾ ವಿರುದ್ಧ ಕೊಂಚ ಗರಂ ಆಗಿದ್ರು ಇಲ್ಲಿ. ಯಾಕಂದ್ರೆ ಅಮಿತ್ ಶಾ ಅವರು ಮೊನ್ನೆ ಬಂದಾಗ ಭಾಷಣದಲ್ಲಿ ಪ್ರಜ್ವಲ್ ರೇವಣ್ಣ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಈ ಸರ್ಕಾರ ಕಾರಣ ಅಂತ ಹೇಳಿದರು. ಅದಕ್ಕೆ ಈ ಸರ್ಕಾರದ ಪರವಾಗಿ ಆ ಸರ್ಕಾರದಲ್ಲಿ ಸಚಿವರಾದ ಸಂತೋಷ್ ಲಾಡ್ ಅವರು ಬ್ಯಾಟಿಂಗ್ ಮಾಡ್ತಾರೆ. ಈಗ 12 ಮಂದಿ ಗುಜರಾತ್ನಲ್ಲಿ ಉದ್ಯಮಿಗಳು ಭಾರತಕ್ಕೆ ಮೋಸ ಮಾಡಿ ಹೋದ್ರಲ್ಲ, ಅವ್ರ ಬಗ್ಗೆ ನೀವೇನು ಹೇಳ್ತೀರಿ? ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ, ಫೋಟೋ ಹಾಕಿದಾಗ ಸುಮಾರು ಜನ ಕೇಳ್ತಾರೆ, ಅದು ಯಾರು 12 ಜನ ಹೇಳ್ರಿ? ಯಾಕಂದ್ರೆ ಇಲ್ಲಿ ನೀವು ಮಾತಾಡ್ತೀರಿ ಬರೇ ಅದಾನಿ ಅಂಬಾನಿ ಅದಾನಿ ಅಂಬಾನಿ ಅಂಥೇಳಿ ತಂಬೂರಿನ ಮಿಡಿಸ್ತಾ ಕೂತ್ಕೊಳ್ತೀರಿ. ಹಾಗೆ ಕೆಲವೊಬ್ರು ಕೇಳ್ತಾ ಇದ್ರು, ಶಾಸಕರೇ ಇಲ್ಲಿ ನೀವು ಶಾಸಕರಾಗಿದ್ದಾಗ ಕಲ್ಗಡ್ಡಿನಲ್ಲಿ ಖಾಸ್ನೀಸ್ ಅವರು ಕೋಟ್ಯಾನುಗಟ್ಟಲೆ ಇಲ್ಲಿ ಮುಂಡ ಮುಚ್ಚಿ ಹೋದ್ರಲ್ಲ, ಅವಾಗ ಏನು ಮಾಡ್ತಿದ್ರಿ ಅಂತ ಕೂಡ ಕೇಳಿದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಅದೇನೇ ಇರಲಿ, ಒಬ್ರಿಗೊಬ್ರು ಒಬ್ರಿಗೊಬ್ರು ದೋಚ್ಕೊಂಡು ಹೋಗೋದು ಮಾತ್ರ ಜನರ ತೆರಿಗೆ ಅನ್ನೋದು ಸತ್ಯ. ವೀಕ್ಷಕರ, ರಾಮನಗರ ಶಾಸಕ HA Iqbal Hussain ಅಂತ ಹೇಳಿ ಅವರು ಅವರ ಪರವಾಗಿ, ಅಂದರೆ ಜಿಲ್ಲಾ ಕಾಂಗ್ರೆಸ್ ಪದಾಧಿಕಾರಿ ಯುವತಿಯೊಬ್ಬರು ಇಲ್ಲಿ CN ಅಂದರೆ ಆ ಠಾಣೆಯಲ್ಲಿ ದೂರನ್ನು ಸಲ್ಲಿಸ್ತಾಳೆ. ಆ ವಿಡಿಯೋದಲ್ಲಿ ನಾನಿದ್ದೀನಿ, ಇಲ್ಲಿ ನನ್ನ ಅವರ ಸಂಬಂಧ, ಆಕೆ 25 ವರ್ಷದ ಯುವತಿ ಆಕೆ, ನನ್ನ ಅವರ ಸಂಬಂಧ ತಂದೆ ಮಕ್ಕಳದು, ಅದನ್ನು ಯಾವುದೋ ತಮ್ಮಣ್ಣಗೌಡ ಗುಂಡ್ಕಲ್ ಅಂತ ಹೇಳಿ ಅವರು ಫೇಸ್ಬುಕ್ ಖಾತೆ ಓಪನ್ ಮಾಡಿ ಅದರಲ್ಲೇ ಹಾಕಿದ್ದಾರೆ, ನಮ್ಮ ವಿಡಿಯೋವನ್ನು ಹಾಕಿದ್ದಾರೆ, ನನಗೆ ಮಾನ ಹೋಗ್ತಾ ಇದೆ, ನನಗೆ ಮರ್ಯಾದೆ ಹೋಗ್ತಾ ಇದೆ, ಅವ್ರ ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೇಳಿ ಒಂದು ದೂರನ್ನು ನೀಡ್ತಾರೆ. ಸೊ ಆಕೆಯ ಫೋಟೋವನ್ನು ಬ್ಲರ್ ಮಾಡಿದ್ದೀವಿ. ಇಲ್ಲಿ ಈಗ ಕೆಲವರು ಹೇಳ್ತಾ ಇದ್ದಾರೆ, ರೇವಣ್ಣ ಆದ ತಕ್ಷಣ ಮತ್ತೊಬ್ಬರು ಏನೋ ಶಾಸಕರು ಅಂತ ಹೇಳಿ ಕೆಲವೊಂದು ಕಡೆ ಅದನ್ನು ಶೇರ್ ಕೂಡ ಮಾಡ್ಕೊಂಡಿದ್ದಾರೆ. ಈಗ ಇಕ್ಬಾಲ್ ಹುಸೇನ್ ಅವರು ಕೂಡ ಹೇಳ್ತಾ ಇದ್ದಾರೆ, ನಮ್ಮ ಆ ರೀತಿ ಸಂಬಂಧ ಇಲ್ಲ, ಅದು ಬೇರೆ ಯಾವುದೋ ಒಂದು ಸಂದರ್ಭದಲ್ಲಿ ಇದ್ದಾಗ ಅದನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಹಂಗಾಗಬಾರ್ದು, ನಮ್ಮ ಕಿಮ್ಮತ್ತು ಕಳಿಬಾರ್ದು ನೀವು ಅನ್ನೋ ಅರ್ಥದಲ್ಲಿ ಅವರು ಕೂಡ ಹೇಳ್ತಾರೆ. ಈಗ ತಂದೆ ಮಗಳ ಸಂಬಂಧ ಅಂದಮೇಲೆ ಮತ್ತೆ ಮರು ಮಾತಿಲ್ಲ. ಇದರ ಒಂದು ಫೋಟೋವನ್ನು ನೋಡಿ.
ವೀಕ್ಷಕರೇ, ಹೇಳ್ತಾರಲ್ಲ, ಕಜ್ಜಿ ಹೋದರೂ ಕೆರೆಯದು ಹೋಗಲಿಲ್ಲ ಅಂತ ಹೇಳಿ. ಅಲ್ಲಿ ಹೊಳೆ ನರಸೀಪುರದಲ್ಲಿ FIR ಆಗಿದೆ ರೇವಣ್ಣರ ಮೇಲೆ, ಆತನ ಮಗ ಪ್ರಜ್ವಲ್ ಮೇಲೆ. ಇಲ್ಲಿ ರೇವಣ್ಣನ ಮೇಲೆ ಮೈಸೂರು KR ನಗರ್ ಸ್ಟೇಷನ್ನಲ್ಲಿ ದೂರು ದಾಖಲಾಗಿದೆ, ಒಂದು ಕಿಡ್ನ್ಯಾಪ್. ಅಲ್ಲಿ ರಾಜು ಅನ್ನೋರು ಆಕೆ ಸಂತ್ರಸ್ತೆಯ ಅಂದ್ರೆ ಸಂತ್ರಸ್ತರಾಗಿದ್ದಾರೆ. ಇಲ್ಲಿ ನನ್ನ ತಾಯಿ ಆ ವಿಡಿಯೋದಲ್ಲಿ ಬಂದಿದ್ದಾರೆ, ನನ್ನ ಸ್ನೇಹಿತರ ವಿಡಿಯೋ ತೋರಿಸಿದ್ರು. ಇಲ್ಲಿ ಶಾಸಕ ರೇವಣ್ಣ ಹಾಗೆ ಸತೀಶ್ ಬಾಬು ಅಂತ ಹೇಳಿ ಅವರ ಆಪ್ತರು. ಇಲ್ಲಿ ಶಾಸಕ ರೇವಣ್ಣ ಅವ್ರನ್ನ A1 ಮಾಡಿದ್ದಾರೆ, A2ನಲ್ಲಿ ಅವರು ಸತೀಶ್ ಬಾಬು ಅಂತ ಹೇಳಿ. ಈಗ ಸತೀಶ್ ಬಾಬುವನ್ನ ಕಸ್ಟಡಿ ಕೊಟ್ಟಿದ್ದಾರೆ, 14 ದಿವಸ ಅವರು ಜೈಲಿನಲ್ಲಿ ಇರಬೇಕು ಅಂತೇಳಿ ನ್ಯಾಯಾಲಯದ ಆದೇಶ ಇದೆ. IPC ಇಲ್ಲಿ 364, 365 ಇವೆಲ್ಲ ಅಂದರೆ ಈ ಕಿಡ್ನಾಪ್ನೇ ಹಾಕೊಂತ ಹೋಗಿದ್ದಾರೆ, ಕಿಡ್ನಾಪ್ ಮಾಡಿಬಿಟ್ಟಿದ್ದಾರೆ. ಯಾರು ಮಾಡಿದ್ದಾರೆ ಹೆಂಗೆ ಅಂತೇಳಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಫಸ್ಟು ಅವರು ನಮಗೆ ಒಂದು ಇಲ್ಲಿ ಚೆನ್ನಾಂಬಿಕಾ ಥಿಯೇಟರ್ ಪಕ್ಕ ಇರೋ ಮಹಿಳೆ ಸುಮಾರು 6 ವರ್ಷದಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ನಂತರ ಕೂಲಿ ಕೆಲಸ, ಈಗ ಲೋಕಸಭಾ ಚುನಾವಣೆ ವೇಳೆಗೆ ಸತೀಶ್ ಅವರು ಭವಾನಿ ಅಕ್ಕ ಕರಿತಾ ಇದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋದರು. ನಂತರ ಚುನಾವಣೆ ದಿನ ಅವ್ರು ನಮ್ಮನ್ನು ಕರ್ಕೊಂಡ್ಬಂದ್ಬಿಟ್ರು. ನಂತರ ಅಲ್ಲಿ ಹೇಳಿದರು, ಪೊಲೀಸರಿಗೆ ಸಿಗಬೇಡ್ರಿ, ಪೊಲೀಸರು ಏನಾದರೂ ಹೇಳಿದರೆ ನೀವು ಮಾತಾಡಬೇಡಿ, ಮತ್ತು ಅದು ಕೇಸ್ ದೊಡ್ಡದಾಗಿದೆ, ಏನೋ ಒಂದಾಗಿದೆ, ಯಾಕಂದರೆ ಅಲ್ಲಿ ಹೊಳೆ ನರಸೀಪುರದಲ್ಲಿ ಒಂದು FIR ಆಗಿದೆ, ನೀವು ಹೇಳಬೇಡಿ, ಯಾಕಂದರೆ ಅಲ್ಲಿ ವಿಡಿಯೋದಲ್ಲಿ ಇದ್ದಾರೆ ನಮ್ಮ ತಾಯಿ ಅಂತ ಹೇಳಿ ರಾಜು ಅವರು ಹೇಳ್ತಾರೆ. ಇಲ್ಲಿ ಪೊಲೀಸ್ ಬಂದರೆ ನಮಗೆ ಹೇಳಿ ನಾವು ನಿಮ್ಮನ್ನು ಸೆಕ್ಯೂರ್ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ಹೀರೋ ಹೊಂಡಾ ಗಾಡಿ ಮೇಲೆ ನಮ್ಮನ್ನು ಕರ್ಕೊಂಡು ಹೋದರು. ಏಪ್ರಿಲ್ 29ಕ್ಕೆ 9 ಗಂಟೆಗೆ ನಮ್ಮ ತಾಯಿಯನ್ನು ಬಲವಂತವಾಗಿ ಕರ್ಕೊಂಡು ಹೋದರು ಅಂತ ಹೇಳಿ ದೂರಿನಲ್ಲಿ ದಾಖಲೆ ಆಗಿದೆ. ಈಗ ಎಲ್ಲಿ ಹೋದರೂ ಗೊತ್ತಾಗಿಲ್ಲ. ಮೇ 1ರಂದು ನಾವು ಇಲ್ಲಿ ಒಂದು ಏನು ಹೇಳ್ತಾರಲ್ಲ, ಹುಡುಕಾಟ ಹುಡುಕಾಟ ಅಂತ ಶುರು ಮಾಡಿದ್ಮೇಲೆ ಸ್ನೇಹಿತರು ಹೇಳಿದ್ರು, ನೋಡು ಈ ವಿಡಿಯೋ ನಿಮ್ದಿದೆ, ಇದ್ರಲ್ಲಿ ನಿಮ್ಮ ತಾಯಿ ಇದ್ದಾರಲ್ಲ, ಅವ್ರನ್ನ ಕಟ್ಟಿ ಹಾಕಿ ಬಲಾತ್ಕಾರ ಮಾಡಿದ್ದಾರೆ. ಹಿಂಗಾಗಿ ಅದು ಹೇಳಿದ ಮೇಲೆ ನಮಗೆ ಗಾಬರಿ ಆಯಿತು, ನಾವು ದೂರು ಸಲ್ಲಿಸಲಿಕ್ಕೆ ಬಂದಿದ್ದೀವಿ, ನಮಗೆ ಅನ್ಯಾಯ ಆಗಿದೆ, ನಾವು ಕೇಳ್ಕೊಳೋದು ಇಷ್ಟೇ, ನಮ್ಮ ತಾಯಿಯನ್ನು ವಾಪಸ್ ಕಳಿಸ್ಬಿಡಿ, ಹುಡುಕಿ ಕೊಡಿ. ಇಲ್ಲಿ ಸಿದ್ದರಾಮಯ್ಯನವರು ಕೂಡ ವಾರ್ನಿಂಗ್ ಮಾಡಿದ್ದಾರೆ, ಆಕೆಯನ್ನು ಸೆಕ್ಯೂರ್ ಮಾಡ್ಕೊಂಡು ತೊಗೊಂಬನ್ನಿ ಅಂತ. ಅದು ಏನಾಗತ್ತೆ ಅಂತೇಳಿ ಈಗ ಸದ್ಯಕ್ಕಂತೂ ಸತೀಶ್ ಅವರು ಒಳಗಡೆ ಇದ್ದಾರೆ. ಇದು ಯಾವ್ಯಾವ ಆಯಾಮ ಪಡ್ಕೊಳ್ತದೋ ಗೊತ್ತಿಲ್ಲ, ಯಾಕಂದರೆ ಈಗ ಜರ್ಮನಿಯಿಂದ ದುಬೈಗೆ ಹಾರಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ವೀಸಾ ಇರಲಾರ್ದ ಕೆಲವೊಂದು ಟ್ರಾವೆಲಿಂಗ್ ಮಾಡ್ಬೋದು ಹೇಳ್ತಾರಲ್ಲ, ರಾಜಕಾರಣಿಗಳ ಖದರ್ ಅಂತೇಳಿ ಹೋದಾಗ ಹಂಗೆ ಹೋಗ್ಬಿಡ್ತಾರೆ. ದೇಶ ಬಿಟ್ಟು ಹೋಗೋವರೆಗೂ ಏನು ಮಾಡಿದ್ರಿ ಅಂತ ಕೆಲವೊಬ್ರು ಕೇಳ್ತಾರೆ. ಹೇಳ್ತಾರಲ್ಲ, a bird in hand is two worth two in bush ಅಂತ. ಕೈಯಾಗಿರೋ ಒಂದು ಹಕ್ಕಿನ ಬಿಟ್ಟು ಗಿಡದಲ್ಲಿರುವ ಎರಡು ಹಕ್ಕಿನ ಹಿಡ್ಕೊಳ್ಳಿಕ್ಕೆ ಅಂತ ಹೋದಾಗ ಗಿಡ ಹತ್ತುವಾಗ ಅವು ಕೂಡ ಹರಗೋಗ್ಬಿಡ್ತವೆ. ಹಂಗಾಗಬಾರ್ದು, ನ್ಯಾಯ ಎಲ್ಲರಿಗೂ ಒಂದೇ ಆಗ್ಬೇಕು. ಯಾಕಂದ್ರೆ ಎಲ್ಲರೂ ನೋಡ್ತಾ ಇದ್ದಾರೆ, ಸಾಮಾನ್ಯ ವರ್ಗದವ್ರು ನೋಡ್ತಾರೆ. ಈ ಸೆಕ್ಷನ್ ಹಾಕ್ಬಿಟ್ರೆ ನಮ್ಮನ್ನು ಒದ್ ಒದ್ ಒಳಗೆ ಹಾಕ್ಬಿಡ್ತಾರೆ, ಇವ್ರು ನೋಡಪ್ಪ ಹಂಗೆ ಓಡಾಡ್ತಿದ್ದಾರೆ. ಕೆಲವೊಬ್ರು ಕೇಳ್ತಾರೆ, ಯಡಿಯೂರಪ್ಪನ ಮೇಲೆ ಪೋಸ್ಕ ಆಯಿತು, ಇಲ್ಲಿ ಹೆಂಗಾಯಿತು, ಮತ್ತೆ ಅವ್ರು ಹಾಗೆ ಪ್ರಚಾರ ಮಾಡೇ ಮಾಡ್ತಾ ಇದ್ದಾರೆ.
ನ್ಯಾಯ ಎಲ್ಲರಿಗೂ ಒಂದೇ ಅಂಥೇಳಿ ಬಾಯಿಂದ ಅಷ್ಟೇ ಹೇಳ್ತಾರೆ, ಅದು ಹೇಳೋದೇ ಅನ್ಯಾಯ ಅಂತ ಹೇಳ್ತೀನಿ. ನಮಸ್ಕಾರ.